ಆ ಗಂಡ ಬಡಿಯಂಗಿಲ್ಲ, ಮದುವೆ ಹೆಂಡ್ತಿನ ಕಣ್ಣಿ ಕಂಡ್ರು ಹಿಡಿಯಂಗಿಲ್ಲ, ಕುಡಿದು ಮಾಡೋದು ಏನಿಲ್ಲ, ಹಿಡ್ಕೊಂಡು ಹೋಗೋದು ಕರ್ಕೊಂಡು ಹೋಗೋದು, ಇನ್ನು ಏನಿಲ್ಲ. ಸರ್ಕಾರದಾಗ ಒಂದು ಗಟ್ಟಿ ಐತಿಲ್ಲ, ಅಲ್ಲಿ ಇಲ್ಲ. ಊರಾಗ ಒಂದು 10 ಮಂದಿ ಹಿರಿಯಾರ್ತಾರ, ಗಟ್ಟಿ ಉಳ್ಳಾರ್ತೀರ, ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ. ಮತ್ತೆ ಎಲ್ಲಿ ಹೋಗುದು? ಊರಾಗ ಮಂದಿ ಒಂದಿಷ್ಟು ಮಂದಿ ಆ ರಾಜಕೀಯ ಬಂದ ಬಂತ ಬಂತು ಇಲೆಕ್ಷನ್ ಗುಂಪ ಗುಂಪ ಕೂಡಿ ಹೊಂಟಕ್ಷಣ ಕುಡಿದ ಕುಣುವಂತಾರ ದಿನ ದಿನ ಊರಾಗ ಹಬ್ಬದ ವಾತಾವರಣ. ಕೋಳಿ ಒಂದು, ಕೊರ್ರ ಒಂದು, ಬೆಕ್ಕು ಒಂದು, ಮೆವ್ವಣ್ಣು ಒಂದು, ನಾಯಿ ಒಂದು, ಬೌವಣ್ಣು ಒಂದು, ಕುರಿಮರಿ ಒಂದು, ಬ್ಯಾಣು ಒಂದು. ವೋಟಿಂಗ್ ನಿಂತ ಸಾಲ ಕೊಟ್ಟರು, ಹೆಂಡ ಕಂಡ ತೂರ್ಯಾಡಿ ಬಿಟ್ರು, ಗೆದ್ದವರನ್ನ ಹೊತ್ಕೊಂಡು ಹೊರಟರು, ಬಿದ್ದವರನ್ನ ತುಳ್ಕೊತ ಹೊರಟರು. ಗೆದ್ದವರಿಗೆ ಗಣಪತಿ ಹಬ್ಬ, ಸೋತವರಿಗೆ ಹೋಳಿ ಹಬ್ಬ, ಗೆದ್ದವ್ರ ಮೋತ್ಯಾಗ ರಂಗಿನ ಹಬ್ಬ, ಸೋತವ್ರ ಮೋತ್ಯಾಗ ದುಃಖದ ಹಬ್ಬ. ಗೆದ್ದವರೆಲ್ಲರೂ ನಮ್ಮವರಪ್ಪ, ಸೋತವರೆಲ್ಲರೂ ನಮ್ಮವರಪ್ಪ, ಸಾಲ ಕೊಟ್ಟವ್ರು ನಮ್ಮವರಪ್ಪ, ಅವ್ರ ಹಿಂದೆ ಜೈ ಜೈ ಅನ್ನೋರು ನಮ್ಮವರಪ್ಪ. ಮಟ್ಟ ಮಾಡಿಲ್ಲ ಎಲ್ಲ ಗುರುಗಳು ಇನ್ ಹೆಂಗ ಆಗೈತೆ ಆಗ್ಬೇಕಂದ್ರೆ ಅವ್ರು ಈ ರಾಜಕೀಯ ಮಂದಿ ಹೆಂಗ ಒಂದಿಷ್ಟು ಮಂದಿ ಗುಂಪು ಕಟ್ಕೊಂಡು ಅಡ್ಯಾಡ್ತಾರಲ್ಲ, ನಿನ್ನ ಸ್ವಾಮಿಗಳು ಮಂದಿ ಒಂದಿಷ್ಟು ಬಡ್ಗಿ ತಗೊಂಡ ಒಂದಿಷ್ಟು ಮಂದಿ ತಗೊಂಡ್ ಅಡ್ಯಾಡ್ಬೇಕು. ಯಾಕಂದ್ರ ನೀವು ಏನಾರ ಮಾಡಾಕತ್ತಿಲ್ಲ ಅಂದ್ರೆ ಇವ್ರು ನಿಮ್ಮ ನಾಲ್ಕು ಹೇಳ್ಕೊತ ಹೋಗ್ಬೇಕು, ಹಂಗ ಬಂದೈತಿ. ಯಾಕಂದ್ರೆ ಅವ್ರು ರೊಕ್ಕ ತೋರಿಸ್ತಾರೆ, ರಾಜಕೀಯ ಮಂದಿ ರೊಕ್ಕ ತೋರಿಸಿ ಮಂದಿ ನೋಡುತ್ತಾರೆ. ನಾವು ಎಲ್ಲಾರು ಕೂಡ ಬಡಗಿ ತಗೊಂಡು ಇನ್ನ ಹಿಂಡ ಕಾಯ್ದೆ ಒಂದು ಗುಂಡ ಗಂಡ, ಹಿಂಡ ಕಾಯ್ದೆ ಗಂಡ ಯಾವ್ದು ಅಂದ್ರ ಗುಂಡ ಬಡಿಗೆ. ಇನ್ನು ಎಮ್ಮೆ ಬಡಿಗೆ ತಂದ್ರ ಎಮ್ಮಿನ ಇದಕ್ಕಂದ್ರೆ ಸಾಮಾಜಿಕ ಮಂದಿಗೆ ಏನ್ ಕೆಲಸ ಇಲ್ಲ, ಇಂಥದ್ದು ಬಂದೈತಿ. ಅದಕ್ಕೆ ನೀವೆಲ್ಲ ಸ್ವಾಮಿಗಳು ನಡ್ಕಟ್ಟು ನಿಂದಿರ್ಬೇಕು, ನಡ್ಕಟ್ಟು ನಿಂದಿರ್ಬೇಕು. ನೀವು ನಡ್ಕಟ್ಟು ನಿಂತ್ರ ನಮ್ಮ ಸಮಾಜ ಸುಧಾರಣೆ ಆಗ್ತೈತಿ, ಇಲ್ಲಿಕಂದ್ರೆ ಆಗುದಿಲ್ಲ, ಆಗುದಿಲ್ಲ. ಯಾಕಂದ್ರೆ ಭಾಳ ಭಾಳ ಹಂಗೆ ಹೈದರಾಬಾದ್ ಆಗೈತಿ, ನಮ್ಗೆ ಏನೂ ಉಳಿದಿಲ್ಲ. ಯಾವ ಊರಾಗ ಹೋಗಿ ನೋಡಿ ನೀವು, ಹಿರಿಯರ ಮಾತಿಗೆ ಒಂದಿಟ್ಟು ಕಿಮ್ಮತ್ತಿಲ್ಲ, ಅತ್ತಿ ಮಾತು ಸೊಸಿ ಕೇಳಂಗಿಲ್ಲ, ಅಪ್ಪನ ಮಾತು ಮಕ್ಕಳು ಕೇಳಂಗಿಲ್ಲ, ಗಂಡನ ಮಾತು ಹೇಗೆ ಕೇಳಂಗಿಲ್ಲ. ಇನ್ನು ಕೇಳುದು ಯಾರು? ಇನ್ನು ಎಲ್ಲರೂ ನೀವ ಒಂದೊಂದು ಚಲೋ ಚಲೋ ಅವ್ರ ಮನ್ಯಾಗ ಮಾತು ಕೇಳುವಂತ ಒಂದು ದೊಡ್ಡ ದೊಡ್ಡ ತಾಯ್ತಾ ಮಾಡಿ ಒಟ್ಟು ಮಂತ್ರಿಸಿ ಅವ್ರ ನಡಿ ಕಟ್ಟಿದ್ರಿ ಅಂದ್ರ ನಿಮ್ಗೆ ಕೇಳ್ತಾವ. ಆ ದನಕ್ಕೂ ಹುಡುಗಿನ ದನಕ್ಕೆ ಬುದ್ಧಿ ಕಟ್ತಿತ್ತಲ್ಲ ನಮ್ಮ ರೊಕ್ಕ ತಂದಾಗ, ಹುಡುಗಿನ ದನಕ್ಕೆ ಬುದ್ಧಿ ಕಟ್ಟದಂಗ ಬೆಕ್ಕಿ ಮಂದಿಗೆ ಅಪ್ಪ ಅವ್ರ ತಾಯ್ತಾ ಮಾಡಿ ಕಟ್ಟಿದ್ರೆ ಏನು ಸಮಾಧಾನ ಆಗ್ತೈತಿ, ಇದಕ್ಕಂದ್ರ ಆಗುದಿಲ್ಲ. ಅಷ್ಟು ಇದು ಆಗಿರ್ತೈತಿ. ಅದಕ್ಕೆ ಇನ್ನು ನಾವೆಲ್ಲ ಒಂದು ಇನ್ನು ಬರುವತ್ತ ಇದನ್ನು ಶುದ್ಧ ಆಗ್ಬೇಕಾದ್ರೆ ಏನೂ ಆಗುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತಳಗ ತಿಳಿದಿಲ್ಲ. ನಮ್ಮ ತಾಯಿಗಳು ಹೇಳ್ತಿದ್ರು, ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತಳಗ ತಿಳಿನೀರ, ಗಾಡಿಯ ತಳಗ ತಿಳಿನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ.
ನಾಯಿ ಬಾಲವಡಂಕ ನ್ಯಾಯ ಹಿಡಿಯದಂಕ, ನ್ಯಾಯ ಹರಿಯವನ ಮಣಿದಂಕ, ನ್ಯಾಯ ಹರಿಯವನ ಮಣಿದಂಕ ಅವ್ರ ಮೈಯಾಗ ಸ್ವಸ್ಥರ ಡೊಂಕ ಕಡಿತಾರ. ಹೌದು, ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಾರಿ ಭೀಮರತಿ ಎಂಬ ಹೊಳೆಯಾಗ, ಭೀಮರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾದರಿ ಮುಂದ್ಯಾಗ. ಮತ್ತ ಅದ ನಮ್ಮ ರೈತರು ಹೇಳ್ತಾರೆ, ಕಡೆಯಾರ ಕಡದಾರು ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜರದಾರು, ಹೊತ್ತೇರಿ ಮೇಟಿ ಜರದಾರ ಈ ಊರ ಮುತ್ತೈದರ ಒಂದು ಮುರಿದಾರು, ಹಂಚಿಯ ಹೊಳೆಯವರು ಹಂಚಿಗೆ ತೆಗೆದಾರು, ಚಾದ ಬೋಗಾಣಿ ಒಲಿಗುಂದ, ಚಾದ ಬೋಗಾಣಿ ಒಲಿಗುಂದ ಇಟ್ಟುಕೊಂಡ ಚಾಕುದ ಹಂತಿ ಹೊಡೆದಾರು, ಕಣದಾಗ ಕಂಚಿರ್ಲಿ ಒಲಿಯಾಗ ಬೆಂಕಿರಲಿ, ಬೆಂಕಿರಲು ನಿಮ್ಮ ಮನದಾಗ, ಬೆಂಕಿರ್ಲು ನಿಮ್ಮ ಮನದಾಗ ಶೆಟ್ಟಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಹೇಳ್ತಾರೆ. ಅಚ್ಚಿ ಹೊಲ ಲಕ್ಷ್ಮಿ ಇಚ್ಚಿಕ್ಯಾಕ ಬಂದಾಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು, ಯಾಕೋ ಬಸವ ಮೆಲ್ಲಕ್ಕ ನಡ್ತು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬಂತು, ಬೂದಾ ನಿಮ್ಮವ್ವ ಬುತ್ತಿಗೆ ತಂದಾಳು, ಯಾಲಕ್ಕಿ ಶುಂಠಿ ಮತ್ತ ಬಂದಾಳು ಅಂತ ಹುಂತಿ ಹೊಡ್ಕೋತ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಹಾಡ್ತಿದ್ರು, ಒಮ್ಮತ್ತಿಂದ ಬದುಕ್ತಿದ್ರು. ಎಲ್ಲ ಆಯ್ತು, ಎಲ್ಲ ಆಯ್ತು. ನಮ್ಮ ಹಿಂದೆ ಹಿರಿಯರು.